ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರರ ಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರು ವೇದಾಂತ ಪ್ರಸ್ಥಾನತ್ರಯೀ ಗ್ರಂಥಗಳಿಗೆ ಸುಂದರವಾದ ಭಾಷ್ಯವನ್ನು ಬರೆದಿದ್ದಾರೆ. ವೇದಾಂತ ಪ್ರಸ್ಥಾನತ್ರಯೀ ಗ್ರಂಥಗಳು ಯಾವುವು? ಶ್ರೀಮದ್ ಭಗವದ್ಗೀತಾ, ದಶೋಪನಿಷತ್ತುಗಳು ಮತ್ತು ಬ್ರಹ್ಮಸೂತ್ರಗಳು. ಇವುಗಳಿಗೆ ಸುಂದರವಾದ ಭಾಷ್ಯಗಳನ್ನು ಬರೆದು ಮಧ್ಯೆ ಮಧ್ಯೆ ಅಲ್ಲಿ ಇಲ್ಲದೇ ಇರುವಂಥ ಕೆಲವು ವಾಕ್ಯಗಳನ್ನು ಜೋಡಿಸಿ ಒಗ್ಗರಣೆ ಹಾಕಿದ್ದಾರೆ. ಇದನ್ನು ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಇದನ್ನು ಶಂಕರಾಚಾರ್ಯರ ಒಗ್ಗರಣೆ ವಾಕ್ಯ ಅಂತ ಹೇಳ್ತಾ ಇದ್ರು. ಅಂಥ ಒಗ್ಗರಣೆ ವಾಕ್ಯಗಳು ಪ್ರಸ್ಥಾನತ್ರಯ ಶಾಂಕರ ಭಾಷ್ಯ ಗ್ರಂಥಗಳಲ್ಲಿ ನೂರಾರಿವೆ. ನಾನು ಕೆಲವು ಒಗ್ಗರಣೆ ವಾಕ್ಯಗಳನ್ನು ಆರಿಸಿಕೊಂಡು ಒಂದು ಗ್ರಂಥವನ್ನೇ ಬರೆದಿದ್ದೇನೆ. ಅದಕ್ಕೆ ಹೆಸರು ಶ್ರೀ ಶಂಕರರ ಒಗ್ಗರಣೆ. ಪುಸ್ತಕದ ಹೆಸರೇ ಅದು, ಶ್ರೀ ಶಂಕರರ ಒಗ್ಗರಣೆ ಅಂತ ಹೆಸರಿಟ್ಟು ಒಂದು ಪುಸ್ತಕ ಬರೆದಿದ್ದೇನೆ.
ಅದರಲ್ಲಿ ಸುಮಾರು 40-41 ಒಗ್ಗರಣೆ ವಾಕ್ಯ ಭಗವದ್ಗೀತಾ ಭಾಷ್ಯದಿಂದ, ಉಪನಿಷತ್ ಭಾಷ್ಯಗಳಿಂದ, ಬ್ರಹ್ಮಸೂತ್ರ ಭಾಷ್ಯದಿಂದ ಸಂಗ್ರಹಿಸಿದ್ದೇನೆ. ಒಂದು ಒಗ್ಗರಣೆ ವಾಕ್ಯವನ್ನು ಹೇಳ್ತೇನೆ. ಭಗವದ್ಗೀತಾ ಭಾಷ್ಯದಿಂದ ಒಂದು ವಾಕ್ಯ. ಭಗವದ್ಗೀತೆಯಲ್ಲಿ ಗೀತಾಚಾರ್ಯ ವಾಸುದೇವ ಭಗವಂತನ ಒಂದು ಮಾತು: ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಶ್ರದ್ಧಾವಂತನು, ತತ್ಪರನು, ಸಂಯತೇಂದ್ರಿಯನೂ ಆಗಿರುವಂಥ ಮುಮುಕ್ಷುವು ಆತ್ಮಜ್ಞಾನವನ್ನು ಹೊಂದುತ್ತಾನೆ. ಆತ್ಮಜ್ಞಾನವನ್ನು ಪಡೆದುಕೊಂಡು ಅದರಿಂದ ಅಚಿರೇಣ ಶಾಂತಿ ಮಧಿಗಚ್ಚತಿ, ಆತ್ಮಜ್ಞಾನದಿಂದ ಮೋಕ್ಷವೆಂಬ ಶಾಂತಿಯನ್ನು ಹೊಂದುತ್ತಾನೆ ಭಗವಂತನ ವಾಣಿ. ಈ ಶ್ಲೋಕಕ್ಕೆ ಭಾಷ್ಯಕಾರ ಶಂಕರರು ಭಾಷ್ಯವನ್ನು ಬರೆಯುತ್ತಾ ಹೇಳ್ತಾರೆ, ಯಹ ಏವಂ ಭೂತಃ ಶ್ರದ್ಧಾವಾನ್ ತತ್ಪರಃ ಸಂಯತೇಂದ್ರಿಯಶ್ಚ ಸಹ ಅವಶ್ಯಂ ಜ್ಞಾನಂ ಲಭತೆ. ನೋಡಿ, ಅವಶ್ಯಂ ಜ್ಞಾನಂ ಲಭತೆ. ಯಾರಿಗೆ ನಿಜವಾಗಿಯೂ ಶ್ರದ್ಧೆ ಉಂಟೋ, ನಿಜವಾಗಿಯೂ ಮುಮುಕ್ಷುತ್ವ ಉಂಟೋ, ಇಂದ್ರಿಯ ನಿಗ್ರಹ ಸಂಪನ್ನನಾಗಿದ್ದಾನೆಯೋ ಅಂಥ ಮುಮುಕ್ಷವು ಖಂಡಿತವಾಗಿ ನಿಶ್ಚಯವಾಗಿ ಆತ್ಮಜ್ಞಾನವನ್ನು ಪಡೆಯುತ್ತಾನೆ. ಪ್ರಣಿಪಾತಾದಿಸ್ತು ಬಾಹ್ಯ ಅನೈಕಾಂತಿಕೋಪಿ ಭವತಿ ಮಾಯಾವಿತ್ವಾದಿ ಸಂಭವಾತ್. ಇನ್ನು ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನ. ಅಲ್ಲಿ ಗುರುಗಳಿಗೆ ನಮಸ್ಕಾರವನ್ನು ಮಾಡು, ಗುರು ಸೇವೆಯನ್ನು ಮಾಡು, ಪ್ರಶ್ನೆಯನ್ನು ಮಾಡಿದರೆ ಗುರುಗಳು ಉಪದೇಶ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅವೆಲ್ಲವೂ ಕೂಡ ಅನೈಕಾಂತಿಕ ಸಾಧನ. ಗುರುಗಳಲ್ಲಿ ಭಕ್ತಿ ಇಲ್ಲ, ಭಕ್ತಿ ಉಳ್ಳವನಂತೆ ನಟಿಸುತ್ತಾ ನಮಸ್ಕಾರ ಮಾಡ್ದ. ಗುರುಗಳಲ್ಲಿ ಭಕ್ತಿ ಇಲ್ಲ, ಇಷ್ಟವಿಲ್ಲದೆ ಹೋದರೂ ಸೇವೆ ಮಾಡುತ್ತಿರುವವನು ನಟನೆ ಮಾಡ್ಬೋದು. ಅವೆಲ್ಲವೂ ಕೂಡ ಅನೈಕಾಂತಿಕ ಸಾಧನ. ಆದರೆ ನತು ತತು ಶ್ರದ್ಧಾವತ್ವಾದು, ಶ್ರದ್ಧಾವಾನ್ ಇದು ಏಕಾಂತ ಸಾಧನ. ಶ್ರದ್ಧೆಯಲ್ಲಿ ಅನೈಕಾಂತಿಕತ್ವ ಹೊಂದುವುದಿಲ್ಲ ಅಂತೆಲ್ಲ ಬರೆದುಬಿಟ್ಟು ಒಂದು ಒಗ್ಗರಣೆ ವಾಕ್ಯ ಬರೆದಿದ್ದಾರೆ ಇಲ್ಲಿ. ಭಗವದ್ಗೀತಾ ಭಾಷ್ಯ 4ನೇ ಅಧ್ಯಾಯ 39ನೇ ಶ್ಲೋಕಕ್ಕೆ ಭಾಷ್ಯವನ್ನು ಬರೆಯುವಾಗ ಶ್ರೀ ಶಂಕರರು ಒಂದು ಅತ್ಯಂತ ಸೊಗಸಾದ ಒಗ್ಗರಣೆಯ ವಾಕ್ಯವನ್ನು ಬರೆದಿದ್ದಾರೆ. ಆ ವಾಕ್ಯ ಹೇಳ್ತೇನೆ ನೋಡಿ.
ಶ್ರೀ ಶಂಕರರ ಒಗ್ಗರಣೆ. ಸಮ್ಯಕ್ ದರ್ಶನಾತ್ ಕ್ಷಿಪ್ರಮೇವ ಮೋಕ್ಷೋ ಭವತಿ ಇತಿ ಸರ್ವಶಾಸ್ತ್ರ ನ್ಯಾಯ ಪ್ರಸಿದ್ಧ ಸುನಿಶ್ಚಿತೋರ್ಥ. ಶಂಕರರ ಒಗ್ಗರಣೆ ವಾಕ್ಯ. ಸಮ್ಯಕ್ ದರ್ಶನಾತ್, ಸಮ್ಯಕ್ ದರ್ಶನದಿಂದ, ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಆತ್ಮಜ್ಞಾನ, ಪರಮಾರ್ಥ ಜ್ಞಾನ, ಬ್ರಹ್ಮಜ್ಞಾನ, ಬ್ರಹ್ಮಾತ್ಮಾನುಭವ ಎಲ್ಲ ಒಂದೇ. ಯಾರಿಗೆ ಬ್ರಹ್ಮಾತ್ಮಜ್ಞಾನ ಉಂಟಾಗಿದೆಯೋ ನಿಶ್ಚಿತವಾಗಿ ಅನುಭವದಲ್ಲಿ ಅಹಂ ಬ್ರಹ್ಮಾಸ್ಮಿ ಎಂದು ಯಾರು ತಿಳಿದುಕೊಂಡಿದ್ದಾರೆಯೋ ಅಂಥವರಿಗೆ ಕ್ಷಿಪ್ರಮೇವ ಮೋಕ್ಷೋ ಭವತಿ, ಬ್ರಹ್ಮಜ್ಞಾನ ಉಂಟಾದ ಕೂಡಲೇ ಮೋಕ್ಷವು ದೊರಕುತ್ತದೆ. ಬ್ರಹ್ಮಜ್ಞಾನದಿಂದ ಮೋಕ್ಷ, ಬ್ರಹ್ಮಜ್ಞಾನದಿಂದಲೇ ಮೋಕ್ಷ, ಬ್ರಹ್ಮಜ್ಞಾನ ಪ್ರಾಪ್ತಿಯೇ ಮೋಕ್ಷ. ಬ್ರಹ್ಮಜ್ಞಾನಕ್ಕೂ ಮೋಕ್ಷಕ್ಕೂ ಮಧ್ಯೆ ಯಾವ ಕರ್ತವ್ಯವೂ ಇಲ್ಲ. ಯಸ್ಮಿನ್ನೇವ ಕ್ಷಣೆ ಬ್ರಹ್ಮಜ್ಞಾನಂ ಜಾಯತೆ ತಸ್ಮಿನ್ನೇವ ಕ್ಷಣೆ ಮುಕ್ತೋ ಭವತಿ. ಇದನ್ನು ಬರೀತಾರೆ. ಸಮ್ಯಕ್ ದರ್ಶನಾತ್, ಸಮ್ಯಕ್ ದರ್ಶನದಿಂದ ಕ್ಷಿಪ್ರಮೇವ ಮೋಕ್ಷೋ ಭವತಿ, ಕೂಡಲೇ ಮೋಕ್ಷವಾಗಿ ಬಿಡುತ್ತದೆ. ಬೆಂಕಿಯನ್ನು ಮುಟ್ಟಿದ ಕೂಡಲೇ ಸುಡುವಂತೆ ಬ್ರಹ್ಮಜ್ಞಾನ ಉಂಟಾಯಿತು, ಅಜ್ಞಾನ ತೊಲಗಿತು. ಅಜ್ಞಾನ ಬಾಧಿತವಾದ ಕೂಡಲೇ ಮೋಕ್ಷವಾಗುತ್ತದೆ. ಇದು ಕೇವಲ ಭಗವದ್ಗೀತಾ ಸಂದೇಶ ಮಾತ್ರವಲ್ಲ, ಸರ್ವಶಾಸ್ತ್ರ ನ್ಯಾಯ ಪ್ರಸಿದ್ಧ ಸುನಿಶ್ಚಿತೋರ್ಥ. ಬ್ರಹ್ಮಜ್ಞಾನದಿಂದ ಕೂಡಲೇ ಮೋಕ್ಷವಾಗುತ್ತದೆ. ಮೋಕ್ಷಕ್ಕೆ ಬ್ರಹ್ಮಜ್ಞಾನವೇ ಸಾಧನ ಎನ್ನುವಂಥ ವಿಚಾರ ಎಲ್ಲ ಶಾಸ್ತ್ರಗಳಲ್ಲೂ ಪ್ರಸಿದ್ಧವಾಗಿದೆ. ಎಷ್ಟು ಶಾಸ್ತ್ರಗಳು ಉಂಟ, ಉಪನಿಷತ್ತುಗಳಾಗಿರಬಹುದು, ಭಗವದ್ಗೀತಾ ಆಗಿರ್ಬೋದು, ಮಹಾಭಾರತವಾಗಿರ್ಬೋದು, ಎಲ್ಲ ಕಡೆಗಳಲ್ಲಿಯೂ ಕೂಡ ಜ್ಞಾನ ಉಂಟಾದ ಕೂಡಲೇ ಅಜ್ಞಾನ ನಾಶವಾಗುತ್ತದೆ, ಜ್ಞಾನ ಉಂಟಾದ ಕೂಡಲೇ ಮೋಕ್ಷವಾಗುತ್ತದೆ ಎನ್ನುವುದನ್ನು ಹೇಳಿದ್ದಾರೆ. ಇದು ಶಾಸ್ತ್ರ ಪ್ರಸಿದ್ಧ ಮಾತ್ರವಲ್ಲ, ನ್ಯಾಯ ಪ್ರಸಿದ್ಧಶ್ಚ, ನ್ಯಾಯದಿಂದಲೂ ಪ್ರಸಿದ್ಧವಾಗಿದೆ. ಅಜ್ಞಾನದಿಂದ ಬಂಧ, ಅಜ್ಞಾನದಿಂದ ದುಃಖ, ಬ್ರಹ್ಮಜ್ಞಾನದಿಂದ ಅಜ್ಞಾನ ನಿವೃತ್ತಿ. ಬೆಳಕು ಬಂದ ಕೂಡಲೇ ಕತ್ತಲೆ ದೂರವಾಗುವಂತೆ, ಕತ್ತಲೆ ಹೋದ ಕೂಡಲೇ ಪದಾರ್ಥಗಳು ಕಾಣಿಸುವಂತೆ ಬ್ರಹ್ಮಜ್ಞಾನದಿಂದ ಅಹಂ ಶರೀರಂ ಅಹಂ ದೇಹ ಅಹಂ ಮನುಷ್ಯ, ಅಹಂ ಕರ್ತ, ಅಹಂ ಭೋಕ್ತ ಎಂದು ತಪ್ಪಾಗಿ ತಿಳಿದುಕೊಂಡಿದ್ದನಲ್ಲ, ಆ ತಪ್ಪು ತಿಳುವಳಿಕೆ ಅಜ್ಞಾನವು ಕೂಡಲೇ ನಾಶವಾಗುತ್ತೆ. ಅಜ್ಞಾನ ನಾಶವಾದ ಕೂಡಲೇ ಬಂಧನವು ನಿವೃತ್ತಿಯಾಗಿ ಮೋಕ್ಷ ದೊರಕುತ್ತದೆ. ಇದು ಸರ್ವಶಾಸ್ತ್ರಗಳಿಂದಲೂ ಸರ್ವನ್ಯಾಯಗಳಿಂದಲೂ ಪ್ರಸಿದ್ಧವಾಗಿರುವ ಅರ್ಥ. ಅಷ್ಟೇ ಅಲ್ಲ, ಸುನಿಶ್ಚಿತೋರ್ಥ. This is a well established statement. ಎಲ್ಲಿ ಹೋದರೂ ಸಿಗ್ತಾ ಇದೆ. ನಹಿ ಜ್ಞಾನೇನ ಸದೃಶಂ ಯಜ್ಞಾತ್ವಾ ಅಮೃತಮಶ್ನುತೆ ತಮೇವಂ ವಿದ್ವಾನ್ ಅಮೃತಃ ಇಹ ಭವತಿ ಮುಂತಾದ ವಾಕ್ಯಗಳಲ್ಲಿ ಬ್ರಹ್ಮಜ್ಞಾನ ಉಂಟಾದ ಕೂಡಲೇ ಮುಕ್ತನಾಗುತ್ತಾನೆ ಅಂತ ಹೇಳ್ತಾ ಇದೆ. ಇದು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಈ ಗೀತಾಚಾರ್ಯನಾದ ವಾಸುದೇವ ಭಗವಂತನ ಮಾತಿಗೆ ಯಾವುದು ಶ್ರದ್ಧಾವಾನ್ ಲಭತೆ ಜ್ಞಾನಂ ಅನ್ನುವಂಥ ಮಾತಿಗೆ ಶಂಕರರು ಹಾಕಿರುವಂಥ ಒಗ್ಗರಣೆ. ಇಂಥ ಒಗ್ಗರಣೆ ವಾಕ್ಯಗಳನ್ನು ಸಂಗ್ರಹ ಮಾಡಿ ಒಂದು ಪುಸ್ತಕವನ್ನೇ ಬರೆದಿದ್ದೇನೆ. ಆ ಪುಸ್ತಕಕ್ಕೆ ಹೆಸರು ಶ್ರೀ ಶಂಕರರ ಒಗ್ಗರಣೆ. ಇದು 182ನೇ ವೇದಾಂತ ಕೃತಿರತ್ನ. ಇದನ್ನು ತಾವೆಲ್ಲರೂ ಓದಿ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ ಮಾಡುತ್ತಾ, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಆತ್ಮಜ್ಞಾನ ಉಂಟಾಗಲಿ, ನಾವೆಲ್ಲರೂ ಕೂಡ ಮುಕ್ತ ಸ್ವರೂಪರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.